ಬೈಬಲ್ ಹೇಳ್ತಿದೆ, ಒಮ್ಮೆ ಯೇಸ್ವಾಮಿ ಮದುವೆಗೆ ಹೋಗ್ತಾರೆ. ಮದುವೆಗೆ ಹೋದಾಗ ಅಲ್ಲಿ ದ್ರಾಕ್ಷರಸ ಖಾಲಿ ಆಗ್ತಿದೆ. ದ್ರಾಕ್ಷರಸ ಅಲ್ಲಿ ಮುಗ್ದೋದಾಗ ತಕ್ಷಣ ಯೇಸುವಿನ ತಾಯಿಯಾದ ಮರಿಯಳು ಅಲ್ಲಿರ್ತಾಳೆ. ಆಗ ಮರಿಯಳು ಏನು ಹೇಳ್ತಾಳೆ? ಒಂದು ಸ್ಟೇಟ್ಮೆಂಟ್ ಕೊಡ್ತಾಳೆ. ಏನು ಸ್ಟೇಟ್ಮೆಂಟ್ ಕೊಡ್ತಾಳೆ? ನನ್ನನ್ನು ಬಂದು ನನ್ನ ನನ್ನ ಕೇಳ್ರಿ, ನಾನು ನಿಮಗೆ ದ್ರಾಕ್ಷರಸ ಕೊಡ್ತೀನಿ. ಕೆಲವರು ಪಾಪ ಅನೇಕ ಜನಗಳು ಮರಿಯಳೇ ಅದ್ಭುತ ಮಾಡದಂತ ನೆನೆಸ್ಕೊಂಡಿದ್ದಾರೆ. ಮರಿಯಳ ಕೈಲಿ ಏನಾಗಲ್ಲ, ಯೇಸು ಕ್ರಿಸ್ತನ ಕೈನಲ್ಲೇ ಆಗೋದು. ಪಾಪ ಮರಿಯಳು ಹೇಳಿದ್ರು, ನನ್ನ ನೋಡ್ಬೇಡ್ರಪ್ಪ, ಅವ್ರು ಏನು ಹೇಳ್ತಾರೆ ಹಂಗೆ ಮಾಡ್ರಿ. ಅಲ್ಲೆಲ್ಲೂಯ. ಏನಂದ್ಳು ಮರಿಯಳು? ಯೋಹಾನ್ ಶುಭ ಯೋಹಾನ್ ಬರೆದ ಶುಭ ಸಂದೇಶ, John Gospel chapter chapter two verses six.
ಆ ಎರಡನೇ six.
ಹಾ
ಆತನು ನಿಮಗೆ ಏನು ಹೇಳುವನೋ ಅದನ್ನು ಮಾಡಿರಿ ಅಂದಳು.
ಹ್ಮ್ ಹ್ಮ್ ಏನಂದೆ? ಆತ ನಿಮ್ಗೆ ಏನು ಹೇಳುವನು?
ಅದನ್ನು ಮಾಡಿರಿ ಅಂದಳು.
ಯಾರು? ಯೇಸು ಸ್ವಾಮಿ. ಅಂದ್ರೆ ದೇವರು ಏನ್ ಹೇಳ್ತಾರೆ ಅದನ್ನು ಮನುಷ್ಯ ಮಾಡಬೇಕಾಗಿತ್ತು. ಯಾಕಂದ್ರೆ ಭೂಮಿಯನ್ನು ದೇವರು ನಮಗೆ ಕೊಟ್ಟಿರುವ ದೇವನಾಗಿದ್ದಾನೆ. ಭೂಮಿ ನಾವು ಆಳುವವರಾಗಿದ್ದಂತ ಬೈಬಲ್ ಹೇಳ್ತಿದೆ. ಭೂಮಿ ಈಗ ಮನುಷ್ಯನ ಕಂಟ್ರೋಲ್ ಇದೆ. ನೀವು ಒಬ್ಬರನ್ನ ಆರಿಸುವಾಗ ನೀವು ಹೇಳಿ ಕಳಿಸ್ಬೇಕು, ನಮಗೆ ಇದು ಬೇಕು, ಇದನ್ನು ಮಾಡ್ಬೇಕಂತ ನೀವು ಹೇಳ್ಬೇಕು. ಯಾಕಂದ್ರೆ ಅಧಿಕಾರ ನಿಮ್ಮ ಕೈಲಿದೆ. You have authority, power, authority ನಮ್ಮ ಕೈಲಿದೆ. ನೀವು ಅದನ್ನು ಯಾರು ಕೊಡ್ತೀರೋ ಅದು ಅವ್ರ ಕೈಲಿ ಹೋಗಿ ಸೇರ್ತದೆ. ಆದಾಮನ ಕೈಲಿ ದೇವರು ಅಧಿಕಾರನ ಕೊಟ್ಟರು. ಆದಾಮನ ಯಾರಿಗೂ ಓಟ್ ಹಾಕ್ಬಿಟ್ಟ ಹೋಗ್ಬಿಟ್ಟು? ಸೈತಾನಿಗೆ ಓಟ್ ಹಾಕ್ದ. ಸೈತಾನಿಗೆ ಓಟ್ ಹಾಕಿದ್ರಿಂದ ಸೈತಾನ ಕಡೆಯಿಂದ ಏನು ಬಂತ ಅವನಿಗೆ? ಕಾಯಿಲೆ, ಕಷ್ಟ, ಎಲ್ಲ ಪ್ರಾಬ್ಲಮ್ಸ್, ಎಲ್ಲ ಸಮಸ್ಯೆ. ಯಾಕೆಂದ್ರೆ ದೇವ ಸ್ವರೂಪದಲ್ಲಿ ಮನುಷ್ಯ ಇದ್ದಾನೆ. ಅದರಿಂದ ದೇವರನ್ನ ಸೈತಾನ ಏನ್ ಮಾಡೋಕ್ಕಾಗಲ್ಲ. ದೇವ ಸ್ವರೂಪದಲ್ಲಿ ಮನುಷ್ಯನ ಹೇಗಾದ್ರೆ ಹಾಳು ಮಾಡಬೇಕು. ಇವತ್ತು ಸೈತಾನಿಗೆ ಸಂಬಂಧಪಟ್ಟ ಅನೇಕ ವ್ಯಕ್ತಿಗಳು ಈ ಲೋಕದಲ್ಲಿದ್ದಾರೆ. ಅವರು ದೇವರ ಮಕ್ಕಳನ್ನ ಹೀಗೆ ಸಾಯ್ಬೇಕಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ದೇವರ ಮಕ್ಕಳನ್ನ ನಾವು ಇವತ್ತು ಎಚ್ಚೆತ್ತುಕೊಳ್ಬೇಕು. ದೇವರ ವಾಕ್ಯವನ್ನು ನಂಬಿ ದೇವರ ವಾಕ್ಯ ನೀವು ಅನುಸರಿಸೋದಾದರೆ ಈ ಎಲ್ಲ ಆಪತ್ತುಗಳಿಂದ ದೇವರು ನಿಮ್ಮನ್ನು ಕಾಯುವ ದೇವನಾಗಿದ್ದಾನೆ. ಅದಕ್ಕೆ ಒಂದು ಹಾಡು ಈ ರೀತಿಯಲ್ಲಿ ಹೇಳ್ತಿದ್ದೆ, ಸಿಂಹ ಗುಹೆಯೋ ಅಗ್ನಿ ಜ್ವಾಲೆಯೋ ಆತ ನಮ್ಮ ಕಾಯುವನು. ನಿಮ್ ನಿಮ್ಗೆ ಅಧಿಕಾರ ಇದೆ, Authority you have. Bible is very clear ಪ್ರಿಯರೇ. ಇಸ್ರೇಲ್ ಜನಗಳು ಕೆಂಪು ಸಮುದ್ರ ಮುಂದೆ ನಿಂತಿದ್ದಾರೆ, ಅಲ್ಲಿ ಗೊಣಗಾಡ್ತಾ ಇದ್ದಾರೆ. ಆ ಗೊಣಗಾಡಿದ್ರು ಕೂಡ ಮೋಶೆ ದೇವರ ಸಮ್ಮುಖಕ್ಕೆ ಹೋಗ್ತಾನೆ. ದೇವರ ಸಮ್ಮುಖದಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆ ಮಾಡುವಾಗ ದೇವರು ಹೇಳ್ತಾರೆ, ಏ ಮೋಶೆ, ಇನ್ನೂ ಎಷ್ಟೊತ್ತು ಕುತ್ಕೊಂಡು ಪ್ರೇಯರ್ ಮಾಡ್ತಾ ಇದೆಯಾ? ಎದ್ದಳ ಮೇಲೆ, ಕೈನಲ್ಲಿ ಏನಿದೆ, ಹೋಗು, ನಿನ್ನ ಕೈನಲ್ಲಿರುವ ಕೋಲನ್ನ ಸಮುದ್ರದ ಮುಂದೆ ಚಾಚು, ಅದು ಇಬ್ಬಾಗವಾಗ್ತಿದೆ. Yes, you have authority, go.
ಇನ್ನೇನು ಕುತ್ಕೊಂಡು ಇಲ್ಲಿ ಗೋಳಾಡ್ತಾ ಇದೆಯಾ? Let's go, you have authority. ಇವತ್ತು ಅನೇಕರು ಕುತ್ಕೊಂಡು ಗೋಳಾಡ್ತಾ ಇದ್ದಾರೆ, ಅಯ್ಯೋ ಅಮ್ಮ ಅಪ್ಪ ಅಂತ. ದೇವ್ರು ಹೇಳ್ತಾ ಇದ್ದಾರೆ, you have authority, ಹೋಗಿ ಮಾತಾಡ್ರಿ ದೇಶದಲ್ಲಿ. ಈ ದೇಶ ಒಂದು ಬದಲಾವಣೆ ಆಗಲೆಂದು ಮಾತಾಡ್ರಿ. ಈ ದೇಶದಲ್ಲಿ ನಮ್ಮನ್ನು ಆಳುವವರು ಒಳ್ಳೆಯವರಾಗಲೆಂದು ಮಾರ್ಪ ಮಾತಾಡ್ರಿ ಯೇಸುವಿನ ನಾಮದಲ್ಲಿ. ನಿಮ್ಮ ಬಾಯಲ್ಲಿರುವ ಅಧಿಕಾರವನ್ನು ಮಾತಾಡ್ರಿ ಯೇಸುವಿನ ನಾಮದಲ್ಲಿ. ದೇವರು ಒಂದು ದೊಡ್ಡ ಬದಲಾವಣೆ ದೇಶದಲ್ಲಿ, ರಾಜ್ಯದಲ್ಲಿ ಉಂಟು ಮಾಡಿ ಈ ದೇಶವನ್ನು, ರಾಜ್ಯವನ್ನು ಗುಣಪಡಿಸುವ ದೇವನಾಗಿದ್ದಾನೆ. ನಿಮ್ಮ ಮುಖಾಂತರ, ನಿಮ್ಮ ಮುಖಾಂತರ, ನಿಮ್ಮ ಮುಖಾಂತರ. Bible is clear, ನಿಮ್ಮ ಮುಖಾಂತರವಾಗಿ. ಹಾಲೆಲೂಯ. ಏನಂತಾರೆ ಮೋಶೆಗೆ? ಓದ್ರಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ನೋಡಿ. ಮೋಶೆ ಹೋಗಿ ಪ್ರೇಯರ್ ಮಾಡಕ್ ಕುತ್ಕೊಂತಾನೆ ದೇವ್ರ ಹತ್ರ. ಪ್ರಾರ್ಥನೆ ಮಾಡುವಾಗ ದೇವ್ರು ಏನಂತ ಆನ್ಸರ್ ಮಾಡ್ತಾರೆ? ನಾನು ಮೊನ್ನೆ ಕೂಡ ಹೇಳಿದೆ, ಮತ್ತೊಂದ್ಸಲ ಜ್ಞಾಪಕ ಮಾಡ್ತೀನಿ ನಿಮಗೆ. ಮೊನ್ನೆ ನಾನು ಲಾಸ್ಟ್ ಒನ್ ವೀಕ್ನಲ್ಲಿ ಪ್ರೇಯರಲ್ಲಿ ನಾನು ಹೇಳಿದೆ ಇದನ್ನ. ಅವರ ಒಂದ್ ಕಡೆ ಇಸ್ರಾಯೇಲ್ ಜನಗಳು ಗೊಣಗಾಡ್ತಾ ಇದ್ದಾರೆ, ಮೋಶೆನ ಬೈತಾ ಇದ್ದಾರೆ. ಆದ್ರೂ ಮೋಶೆ ಹೋಗಿ ದೇವ್ರ ಸಮೂಹದಲ್ಲಿ ಕುತ್ಕೊಂಡು ಓ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವ್ರು ಏನಂತ ಮಾತಾಡ್ತಾರೆ ಮೋಶೆ ಜೊತೆನಲ್ಲಿ? ಮೋಶೆ, ಇನ್ನು ಏನು ಇಲ್ಲಿದ್ದೀಯಾ, ಎದ್ದೇಳ ಮೇಲೆ ಹೋಗು. ಹಾ
ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆ ಇಡುವುದೇನು?
ಹ್ಮ್ ನೋಡಿ, ದೇವ್ರು ಏನಂತ ಇದ್ದಾರೆ? ಮೋಶೆ ಹೋಗಿ ಪ್ರೇಯರ್ ಮಾಡ್ತಾ ಇದ್ದಾನೆ ದೇವ್ರ ಹತ್ರ ಕುತ್ಕೊಂಡು. ಇವತ್ತು ಕೂಡ ಮೋಶೆ ಹತ್ರ ಅನೇಕರು ಪ್ರೇಯರ್ ಮಾಡ್ತಾ ಇದ್ದಾರೆ ಕುತ್ಕೊಂಡು ದೇವ್ರ ಹತ್ರ. ಓಕೆ, ಒಳ್ಳೇದು. ಈಗ ದೇವ್ರ ಆನ್ಸರ್ ಮಾಡ್ತಾರಲ್ವಾ, ಆ ಆನ್ಸರ್ನ ತಗೊಂಡೋಗ್ರಿ. ಈ ಪ್ರಾಬ್ಲಮ್ಗೆ ಪರಿಹಾರವನ್ನ ದೇವ್ರು ನಿನ್ನ ಕೈಲಿ ಇಟ್ಟಿದ್ದಾನೆ, ನಿನ್ನ ಕೈನಲ್ಲಿ ಪರಿಹಾರ ಇಟ್ಟಿದ್ದಾನ್ರಿ. ಓಕೆ, ಒಳ್ಳೇದು. ನಾವು ದೇವರ ಸಮೂಹದಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡೋದು ಒಳ್ಳೇದು. ಹೌದು, ಎಲ್ಲ ದೊಡ್ಡ ದೊಡ್ಡ ಸೇವಕರು ದೇವರ ಕುತ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ಅಲ್ಲೇ ಗೋಳಾಡ್ಕೊಂಡೇ ಹಂಗೆ ಫೆವಿಕಾಲ್ ಹಾಕೊಂಡು ಕುತ್ಕೊಂಡ್ಬಿಡೋದಲ್ಲ, ಅಲ್ಲಿ ಗಮ್ಮ ಹಾಕೊಂಡು ಕುತ್ಕೊಂಡ್ಬಿಡೋದಲ್ಲ ದೇವ್ರ ಹತ್ರ. ದೇವ್ರು ಹೇಳ್ತಾರೆ, ನಾನ್ ಮಾಡೋಕ್ಕಾಗಲ್ಲಪ್ಪ, ಈಗ ನೀವೇ ಮಾಡ್ಬೇಕು ಹೋಗಿ. ನಿನ್ನ ದೇಶವನ್ನು ನೀವೇ ಗುಣಪಡಿಸ್ಬೇಕು, ನಾನಲ್ಲ, ನೀವೇ ಗುಣಪಡಿಸ್ಬೇಕು. You have authority, go, ಮಾತಾಡ್ರಿ ಹೋಗಿ, ನಿಮ್ಮ ಕೈಲಿ ನಾನು ಅಧಿಕಾರ ಕೊಟ್ಟಿದ್ದಂತ ದೇವರು ಹೇಳ್ತಾ ಇದ್ದಾರೆ. ಮೋಶೆಗೆ ದೇವರು ಮೋಶೆಗೆ ದೇವರು ಅದನ್ನು ಹೇಳಿದ್ರಂತೆ. ಏನ್ ಹೇಳಿದ್ರು ಮೋಶೆಗೆ? ಮೋಶೆ ಕುತ್ಕೊಂಡು ಪ್ರೇಯರ್ ಮಾಡ್ತಾ ಇದ್ದಾನೆ. ಓ ಸ್ತೋತ್ರ ಸ್ತೋತ್ರ, ಶಿಖರಾಬ ಸಂಧುರಾಬ ಧ್ಯಾಂಕರಾಬ ಕುರಾಲಬ. ಓ ಕುತ್ಕೊಂಡು ಪರ್ಮನೆಂಟ್ ಆಗಿ ಪ್ರೇಯರ್ ಮಾಡ್ತಾ ಇದ್ದಾನೆ. ದೇವ್ರು ಮೋಶೆ ಹೇಳಿದ್ರೆ, ಮೋಶೆ ಮೋಶೆ, ಏ ಏನ್ ಮಾಡ್ತಾ ಇದೀಯಾ, ಏನ್ ಮಾಡ್ತಾ ಇದೀಯಾ ಎದಳ ಮೇಲೆ ಹೋದ್ರಿ,
ನೀನು ನನಗೆ ಮೊರೆ ಇಡುವುದೇನು?
ನೀನ್ ಏನ್ ಬಂದು ನನಗೆ ಮೊರೆ ಇಡ್ತಾ ಇದೀಯಾ, ಏನ್ ನನಗೆ ಮೊರೆ ಇಡ್ತಾ ಇದೀಯಾ? ನೋಡಿ, ದೇವ್ರು ಎಂತ ಪ್ರಶ್ನೆ ಕೇಳ್ತಾರೆ. ಇವಾಗ ಮೊರೆ ಇಡತ್ತಪ್ಪ, ಅದು ಒಳ್ಳೇದೇ. ಬಟ್ ದೇವ್ರು ಹೇಳ್ತಾರೆ, ನೀನ್ ಏನ್ ನನಗೆ ಮೊರೆ ಇಡ್ತಾ ಇದೀಯಾ, ಯಾಕೆ ನನಗೆ ಮೊರೆ ಇಡ್ತಾ ಇದೀಯಾ? ಯಾಕೆಂದ್ರೆ ಮೋಶೆಗೆ ಸ್ವಲ್ಪ ಗಲಿಬಿಲಿ ಆಗೋಯ್ತು, ಅರ್ಥ ಆಗ್ಲಿಲ್ಲ. ಏನ್ ನಾನು ಪ್ರೇಯರ್ ಮಾಡೋದು ತಪ್ಪ ದೇವ್ರೆ? ತಪ್ಪಂತ ದೇವ್ರು ಹೇಳ್ತಾ ಇಲ್ಲ. ಈಗ ನಾನು ಆನ್ಸರ್ ಮಾಡ್ತಾ ಇದ್ದೇನೆ, ಹೋಗಿ ಎದ್ದೋಗು. ಎಷ್ಟೊತ್ತ ಇಲ್ಲಿ ಕುತ್ಕೊಂಡಿರ್ತೀಯ? Twenty one days to forty days ಸಾಕು, ಎದ್ದು ಎದ್ದಳ ಮೇಲೆ ಹೋಗು. ಇವಾಗ ಎಲ್ಲ ಪಾಸ್ಟರ್ಗಳು ಎದ್ದೇಳ್ಬೇಕು ಮೇಲೆ, ಸಾಕು ನಿಮ್ಮ ಮೊಣಕಾಲು, ಸಾಕು ನಿಮ್ಮ ಉಪವಾಸ, ಕಮಾನ್ let start. ದೇವ್ರು ನಿಮ್ಗೆ ಕೊಟ್ಟ ಅಧಿಕಾರವನ್ನು ಚಲಾಯಿಸ್ರಿ, ದೇಶವನ್ನು ಗುಣಪಡಿಸ್ರಿ ಅಂತ ದೇವ್ರು ನಿಮ್ಮ ಮುಖಾಂತರ ದೇವ್ರು ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಮೋಶೆಗೆ ಏನಂದ್ರೆ ದೇವರು?
ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು.
ಹಾ
ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈಚಾಚಿ
ಹಾ ಏನಂತ ಹೇಳ್ತಾರೆ? ಇಸ್ರಾಯೇಲ್ ಜನಗಳಿಗೆ ಎದ್ದೇಳು ಅಂತ ಹೇಳು, ಹೋಗು ಮುಂದೆ ಹೋಗಂತ ಹೇಳು, ಧೈರ್ಯವಾಗಿ ಹೋಗಂತ ಹೇಳು, ಯಾಕೆ ನಾನಿದ್ದೀನಿ ನಿಮ್ಮ ಜೊತೆನಲ್ಲಿ, ಹೋಗಂತ ಹೇಳು ಮುಂದೆ.
ಮೋಶೆ ಏನಂತ, ಮೋಶೆಗೆ ಏನಂತ ದೇವರು? ಜನ ಮತ್ತು
ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ
ನೀನು ನಿನ್ನ ಕೋಲು, ನೋಡಿ ಬೈಬಲ್ ಹೇಳ್ತೈತೆ, ಕೇಳಿಸ್ಕೊಟ್ರು. ನೀನು ನನ್ನ ಕೋಲು ಅಂತ ದೇವರು ಹೇಳ್ತಾರೆ, ನೀನು ನಿನ್ನ ಕೋಲು, ನಿನ್ನ ಕೋಲನ್ನು ಎತ್ತಿ
ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು.
ಸಮುದ್ರದ ಮೇಲೆ ಕೈ ಚಾಚಿ ಅದನ್ನು ವಿಭಾಗಿಸಿ.
ಆಗ ಇಸ್ರಾಯೇಲರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು.
ಹಾ, ಸೇವಕರು ಅದನ್ನು ಮಾಡ್ಬೇಕಿವತ್ತು. ನೋ ಡ್ರಾಮಾಸ್. ದೇವ್ರು ಹೇಳಿದೆ, ಮೋಶೆ ಇದೆಲ್ಲ ಬೇಡಮ್ಮ, ಓವರ್ ಇದೆಲ್ಲ ಬೇಡ, ಇದ ಮೇಲೆ ಎದ್ದ ಎದ್ದ ಮೇಲೆ ಕಮಾನ್ ಕಮಾನ್ ಹೋಗಿ ಎದ್ದೋ, ಎತ್ತಿ ನಿನ್ನ ಕೈಲಿ ಎತ್ತು ಎತ್ತು ಕೋಲೆತ್ತು ಚಾಚು ಸಮುದ್ರದ ಮೇಲೆ. ನೀನು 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 ವಿಭಾಗಿಸು, ನಾನಲ್ಲ. ಈಗ ಎಲ್ಲರೂ ಏನು ಕೇಳ್ತಾರೆ? ದೇವರೇ ನನ್ನ ದೇಶದ ಮೇಲೆ ಒಂದು ಕರುಣೆ ತೋರಿಸು, ನಾವು ಮಾಡಿದೆಲ್ಲ ಪಾಪಗಳನ್ನು ಕ್ಷಮಿಸು, ಈ ಕೊರೋನಾನ ಓಡಿಸು. ಈ ಓವರ್ ಆಕ್ಟಿಂಗ್ ಎಲ್ಲ ಬೇಡ. ಮೋಶೆಗೆ ದೇವರು ಹೇಳಿದ್ರೆ, ಹೊಸ ಒಡಂಬಡಿಕೆಯಲ್ಲಿ ದೇವರು ಹೇಳ್ತಾರೆ, ನನ್ನ ನಾಮದಲ್ಲಿ ನೀವು ದೆವ್ವಗಳನ್ನು ಬಿಡಿಸ್ತೀರಾ, ನನ್ನ ನಾಮದಲ್ಲಿ ರೋಗಗಳನ್ನು ವಾಸಿ ಮಾಡ್ತೀರಾ, ನೀವು ಕೈ ಎತ್ತಿ ಪ್ರಾರ್ಥನೆ ಮಾಡ್ರಿ ದೇಶದ ಮೇಲೆ, ಯೇಸುವಿನ ನಾಮದಲ್ಲಿ ದೇಶ ಗುಣವಾಗಲಿ ಅಂತ ಎಲ್ಲ ಪಾಸ್ಟ್ಗಳು ಕೈ ಎತ್ತಿ ಗುಣಪಡಿಸಿ, ಮೇಲಲ್ಲ ನಿಮ್ಮ ಕೈನ ದೇಶದ ಮೇಲೆ ಚಾಚ್ರಿ. ಯಾಕೆಂದ್ರೆ ನಿನ್ನ ಕೈನಲ್ಲಿ authority ಇದೆ, ನಿನ್ನೊಳಗೆ ದೇವರ ಜೀವ ಇದೆ. You have authority. ಮಾತಾಡ್ರಿ authority ಯೇಸುವಿನ ನಾಮದಲ್ಲಿ. ಮೊದಲು ನಿನ್ನ ಜನಗಳನ್ನ ಕಾಪಾಡು, ನಿನ್ನ ದೇವರ ಮಕ್ಕಳನ್ನ ಕಾಪಾಡು, ಆಮೇಲೆ ಇಡೀ ದೇಶವನ್ನ ಕಾಪಾಡಕ್ ಹೋಗು. ಈ ಸೋಂಬೇರಿತನವಾಗಿ ಇದ್ದು ಇದ್ದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ ನೋಡಿ. ದೇವರು ಸೋಂಬೇರಿತನಕ್ಕೆ ದೇವರಲ್ಲ, ದೇವರಿಗೆ ಸೋಂಬೇರಿಗಳು ನೋಡಿದ್ರೆ ಆಗದೇ ಇಲ್ಲ. ದೇವರಿಗೆ ಮೊದಲೇ ಎಲೆ ಸೋಮಾರಿಯೇ, ಇನ್ನೆಷ್ಟು ಹೊತ್ತು ನಿದ್ರೆ, ಇನ್ನೆಷ್ಟು ಹೊತ್ತಂತ ದೇವರು ಬೈತಾರೆ. ದೇವರು ನಮ್ಮನ್ನು ಆಕ್ಷನ್ ಮಾಡು ಅಂತ ಹೇಳುವ ದೇವನಾಗಿದ್ದಾನೆ. ಏದೇನ್ ತೋಟದಲ್ಲಿ ಕೂಡ ದೇವರೇನಂದ್ರು, ಅವನು ಏನ್ ಮಾಡಕ್ಕಿಟ್ರಂತೆ ಏದೇನ್ ತೋಟದಲ್ಲಿ ಮನುಷ್ಯನನ್ನ? ಅಪ್ಪ ಎಲ್ಲ ಹಣ್ಣುಗಳಿದೆ, ಜಾಲಿಯಾಗಿ ತಿನ್ಕೊಂಡು ಹಂಗೇ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಸುತ್ಕೊಂಬಂದ್ರ. ಹಲೋ, ಯಾರು ನಿಂಗೆ ಪ್ರೇಯರ್ ಮಾಡ್ತಾರೆ? ಅವ್ರು ನಿನ್ಗೋಸ್ಕರ ಒಂದು ಒಂದು ನೂರು ರೂಪಾಯಿ ಕಳಿಸ್ಬಿಡು, ಅವ್ರು ಪ್ರೇಯರ್ ಮಾಡ್ಕೊಂಡಿರ್ತಾರೆ. ಒಂದು ಸಾವಿರ ರೂಪಾಯಿ ಕಳಿಸಿ ಪ್ರೇಯರ್ ಮಾಡ್ಕೊಂಡಿರ್ತಾರೆ. ಇಲ್ಲ, ನೀನು ಆ್ಯಕ್ಷನ್ಗೆ ಇಳಿಬೇಕು, ನೀನು ಫೀಲ್ಡ್ಗೆ ಇಳಿಬೇಕು. ದೇವರು ನೀನು ಫೀಲ್ಡ್ಗೆ ಇಳಿಯೋದನ್ನ ದೇವರು ಎದುರು ನೋಡುವ ದೇವನಾಗಿದೆ. ದೇವರ ಹತ್ರ ಬಂದ ಮೇಲೆ ಆಮೇಲೆ ನೀನು ಹೋಗಿ ಫೀಲ್ಡ್ಗೆ ಇಳಿಬೇಕು. ನಿನ್ನ ಕೈಯಲ್ಲೇ ದೇವರು ಎಲ್ಲ ಪರಿಹಾರವನ್ನು ದೇವರು ಇಟ್ಟಿರುವ ದೇವನಾಗಿದ್ದಾನೆ. You have authority. ನಿನ್ನ ಮನೆ ಮೇಲೆ ನಿನಗೆ authority ಇದೆ. ನಿನ್ನ ಮನೆಗೆ ನೀನು ಪ್ರವಾದಿ, ನಿನ್ನ ಆರೋಗ್ಯಕ್ಕೆ ನೀನು ಪ್ರವಾದಿ. ಮಾತಾಡಿ ಯೇಸುವಿನ ನಾಮದಲ್ಲಿ. ಸಿಕ್ದವ್ರಿಗೆಲ್ಲ ಫೋನು, ಎಷ್ಟು ಟಿ ವಿನಲ್ಲಿ ಫೋನ್ ನಂಬರ್ ಬರ್ತೈತೋ ಅಷ್ಟು ಟಿ ವಿನ ಫೋನ್ ನಂಬರ್ಗೆ ಫೋನ್ ಮಾಡೋದು. ಹಲೋ ಹಲೋ, ಪ್ರೇಯರ್ ಮಾಡ್ತೀರಾ? ಎಲ್ಲದಕ್ಕೂ ನಾ ಒಂದು ಹತ್ತು ಫೋನ್ ನಂಬರ್ ಬರ್ಕೊಂಡಿರ್ತಾರೆ. ಹತ್ತು ಫೋನ್ ನಂಬರ್ ಫೋನ್ ಮಾಡಿ, ನಮ್ಮ ಅಮ್ಮನ ಚೆನ್ನಾಗಿಲ್ಲ, ನಮ್ಮ ಅಪ್ಪನ ಚೆನ್ನಾಗಿಲ್ಲ, ನಮ್ಮ ಅಣ್ಣನ ಚೆನ್ನಾಗಿಲ್ಲ, ಪ್ರೇಯರ್ ಮಾಡ್ರಿ, ಪ್ರೇಯರ್ ಮಾಡ್ರಿ, ಪ್ರೇಯರ್ ಮಾಡಿ. ನೀನೇನು ಮಾಡ್ತೀಯಾ? ಮುದ್ದೆ ತಿನ್ಕೊಂಡು ಮಲ್ಕೋಗು. ಮೋಶೆಗೆ ದೇವರು, ಮೋಶೆಗೆ ಹೆಂಗೆ ಹೇಳಿರ್ಬೋದು, ಎಷ್ಟು ಖರಾಬಾಗಿ ಹೇಳಿದ್ದಾರೆ ನೋಡಿ ದೇವರು. ಮೋಶೆ, ಇಲ್ಲಿ ಏನು ಮಾಡ್ತಾ ಇದ್ದೀನಿ ನೀನು? ಟೈಮ್ ವೇಸ್ಟ್ ಮಾಡಬೇಡ ಎದಲ್ ಮೇಲೆ. Don't waste your time Moses, get up and go.
ಇವತ್ತು ಅನೇಕ ವಿಶ್ವಾಸಿಗಳನ್ನ, ಅನೇಕ ಸೇವಕರು ನೋಡಿ ದೇವರು ಇದನ್ನೇ ಹೇಳ್ತಾ ಇದ್ದಾರೆ, ನೀನು ಚರ್ಚ್ ಬಾಗಿಲು ಹಾಕ್ಕೊಂಡು ಏನೋ ಓವರ್ ಆ್ಯಕ್ಟಿಂಗ್ ಮಾಡಿ ಅದ್ರ ಮೇಲೆ ಆಲ್ರೆಡಿ authority ಕೊಟ್ಟಾಯ್ತು ನಿನಗೆ. ನನ್ನ ನಂಬುವನು ನಾನು ನಡೆಸುವಂಥ ಕ್ರಿಯೆಗಳಿಂದ ಅಧಿಕವಾಗಿ ನಡೆಸ್ತಾನಂತ ಬೈಬಲ್ ಹೇಳ್ತಿದ್ದೆ. ಅದಕ್ಕೆ ಪೇತ್ರ ಯೋಹಾನರು ಹೊರಗಡೆ ಬಂದ್ಬಿಟ್ಟು ಕುಂಟ ಅಲ್ಲಿ ಮಲ್ಕೊಂಡಿದ್ರೆ, ದೇವರೇ ಅಪ್ಪ ನೀನು ಭೂಮಿಯಲ್ಲಿ ಇರುವ ಕುಂಟ್ರೆಲ್ಲ ಗುಣಪಡಿಸಲ್ಲ ಸ್ವಾಮಿ, ಈ ಕುಂಟಿನ ಮೇಲೆ ಸ್ವಲ್ಪ ಕರುಣೆ ತೋರಿಸು ಸ್ವಾಮಿ ಅಂತ ಓವರ್ ಆಕ್ಟಿಂಗ್ ಮಾಡಿದ್ರ? ಆಹಾ, ಏಯ್ ನನ್ನ ಹತ್ರ ಚಿನ್ನ ಬೆಳ್ಳಿ ಇಲ್ಲ, ನನ್ನೊಳಗಿರುವುದನ್ನು ನಾನು ನಿನ್ನ ಕೊಡ್ತೇನೆ, ನಜರೇತಿನ ಯೇಸು ನಾಮದಲ್ಲಿ ಎದ್ದು ನಡೆ. ಇದನ್ನ ದೇವರು ಎದುರು ನೋಡ್ತಾರೆ. ಏಯ್ ನನ್ನನ್ನು ಹಿಂಬಾಲಿಸ್ತಿರುವಂತ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿನ್ನ ಮನೆ ಬಗ್ಗೆ ನೀನು ಮಾತಾಡು, ನಿನ್ನ ಕೆಲಸದ ಬಗ್ಗೆ ನೀನು ಮಾತಾಡು, ನಿನ್ನ ಬಿಸ್ನೆಸ್ ಬಗ್ಗೆ ನೀನು ಬ್ಲೆಸ್ ಮಾಡು. ಯಾಕಂದ್ರೆ ಆಲ್ರೆಡಿ ನೀನು ದೇವರ ಆಶೀರ್ವಾದವನ್ನ ಫುಲ್ಲಾಗಿ ಹೊಂದಿದವನಾಗಿದೆಯಾ. ಪರಿಪೂರ್ಣವಾಗಿ ನಿನ್ನಲ್ಲಿ ದೇವರ ಆಶೀರ್ವಾದ ಇಟ್ಟಿರುವ ದೇವನಾಗಿದ್ದಾನೆ. ಆಮೇನ್ ಅಂತ ಹೇಳೋರು ಒಂದು ಆಮೇನ್ ಅಂತ ಹೇಳ್ರಿ. ಇದೇ ನನ್ನ ಪ್ರಸಂಗ, ಇದೇ authority ಪ್ರಸಂಗ.
ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೆನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು.
ಹ್ಮ್ ಹಾ ಕೆಲಸ ಮಾಡ್ಬೇಕು ನೀನು. ಎಪ್ಪತ್ತು ಜನರ ದೇವ್ರು ಕಳಿಸ್ರಿ ಯಾಕೆ? ಹೋಗ್ರಪ್ಪ ಮನೆ ಮನೆಗೆ ಹೋಗಿ ಕಾಫಿ ಟೀ ಕೊಡ್ತಾರೆ, ತಿನ್ಬಿಟ್ಟು ಕುಡಿದ್ಬಿಟ್ಟು, ಹಾ ಬಿರಿಯಾನಿ ಕೊಡ್ತಾರೆ ತಿನ್ಬಿಟ್ಟು ಬಂದ್ಬಿಡ್ರಿ ಅಂತ ಹೇಳಿ ಕಳಿಸ್ತೀರಾ? ಹೋಗ್ರಿ, ದೆವ್ವಗಳನ್ನು ಬಿಡಿಸ್ರಿ, ಹೋಗ್ರಿ ರೋಗಗಳನ್ನು ವಾಸಿ ಮಾಡ್ರಿ, ನಿಮಗೆ ನಾನು ಅಧಿಕಾರ ಕೊಟ್ಟಿದ್ದೇನೆ. ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಹೋಗುವೆ. ಎಲ್ಲ ಹೇಳ್ರಿ, ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಹೋಗುವೆ, ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ನನಗುಂಟು. ಅಧಿಕಾರ ನಿನ್ನ ಕೈಲಿ ಇಟ್ಕೊಂಡು ನೀನೆಲ್ಲಿ ಮಾಡ್ತಾ ಇದೀಯಾ ಅಂತ ಇದೀಯಾ? ಈ ಓವರ್ ಆಕ್ಟಿಂಗ್ ಎಲ್ಲ ಬೇಡಮ್ಮ. ಆ ಕ್ಲಿಪ್ಪಿಂಗ್ ಎಲ್ಲ ವಾಟ್ಸಪ್ಪಲ್ಲಿ ಎಲ್ರಿಗೂ ಕಳ್ಸೋದು ನೋಡಿ, ಎಷ್ಟು ಕಣ್ಣೀರಾಕಿ ಪ್ರೇಯರ್ ಮಾಡ್ತಾ ಇದ್ದಾರೆ. ನೀನು ಕಳ್ಸ್ಕೊಂಡೇ ಇರು, ನೀನೇನು ಮಾಡಬೇಡ. ಇದು ಇಂಥವ್ರನ್ನೇ ಡಮ್ಮಿ ಫಿಗರ್ಸ್ ಅಂತ ಹೇಳೋದು, ಬೇಡದಿರೋದೆಲ್ಲ ಶೇರ್ ಮಾಡೋದು. ಇಂಥದನ್ನ ಶೇರ್ ಮಾಡ್ತೀರಾ, ಅದು ತಾಕತ್ ಅಂತ ಹೇಳೋದು. ಮೋಶೆಗೆ ಏನಂದ್ರು ಏನಂದ್ರು ಮೋಶೆಗೆ?
ನೀನು ನನಗೆ ಮೊರೆ ಇಡುವುದೇನು?
ಹೇ ಮೋಶೆ, ಏನ್ ನನ್ನ ಹತ್ರ ಬಂದು ಮೊರೆ ಇಡ್ತಾ ಇದೀಯಾ? ಏನ್ ಮೊರೆ ಇಡ್ತಾ ಇದೀಯಾ? ಏನೇ ಮೊರೆ ಇಡ್ತಾ ಇದೀಯಾ? ಅದೇ ಪ್ರಶ್ನೆನ ಇವತ್ತು ಯಾರ್ಯಾರು ಮೊರೆ ಇಡ್ತಾರೆ ಅವ್ರು ಕೇಳ್ತಾ ಇದ್ದಾರೆ. ಅವತ್ತು ಬರೇ ಕೋಲಿಕ್ಕೊಂಡಿದ್ದ ಅಷ್ಟೇ ಮೋಶೆ, ಬರೇ ಕೋಲಿಕ್ಕೊಂಡಿದ್ದ. ಬಟ್ ಇವತ್ತು ನಾನೇನು ಇಟ್ಕೊಂಡಿದ್ದೀನಿ ಗೊತ್ತಾ? ದೇವರ ಜೀವನ ಇಟ್ಕೊಂಡು ಒಳಗಡೆ ಮಲ್ಕೊಂಡಿದ್ದೇನೆ ಮಾಡ್ತಾ ಇದ್ದೀನಿ.
You have eternal life. ನಿನ್ನೊಳಗಡೆ ಯೇಸು ಕ್ರಿಸ್ತನನ್ನ ಮರಣದಿಂದ ಎಬ್ಬಿಸಿದಂತ ಅದೇ ಆತ್ಮನು ನಿನ್ನಲ್ಲಿ ವಾಸವಾಗಿದ್ದಾನೆ. ದೇವರ ವಾಕ್ಯ ಕೈನಲ್ಲಿದೆ, ಮಾತನಾಡು ಯೇಸುವಿನ ನಾಮದಲ್ಲಿ. Let speak in the name of Jesus. ನೀನು ಏನಂತೆ, ನೀನು ಎಲ್ಲ ಹೇಳ್ರಿ, ಎಲ್ಲ ನನ್ನ ಜೊತೆ ಹೇಳ್ರಿ.
ನಿನ್ನ ಕೋಲನ್ನು ಎತ್ತಿ
ನೀನು ನಿನ್ನ ಕೋಲನ್ನ ಎತ್ತಿ
ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು.
ಹಾ ಹಾ ಅದನ್ನು ಯಾರು ವಿಭಾಗಿಸ್ಬೇಕು? ಮೋಶೆನೇ ವಿಭಾಗಿಸ್ಬೇಕು. ಇವತ್ತು ನಿಮ್ಮ ಮನೆ ಪ್ರಾಬ್ಲಮ್ ಯಾರು ವಿಭಾಗಿಸ್ಬೇಕು? ನಿಮ್ಮ ಮನೆಗೆ ನೀವೇ ಮೋಶೆ, ನಿಮ್ಮ ಮನೆಗೆ ನೀವೇ ಎಲಿಯ, ನಿಮ್ಮ ಕುಟುಂಬಕ್ಕೆ ನೀವೇ ಪ್ರವಾದಿ. ಮಾತನಾಡು, ವಾಗ್ದಾನ ಮಾತನಾಡ್ರಿ ಯೇಸು ನಾಮದಲ್ಲಿ. ಹೇಳ್ರಿ, ಯೇಸು ನಾಮದಲ್ಲಿ ಗುಣವಾಗಿದ್ದೇನೆ, ಯೇಸು ನಾಮದಲ್ಲಿ ದೇಶ ಗುಣವಾಗಲಿ ಅಂತ ಹೇಳ್ರಿ. ಡೈಲಿ ಎಲ್ಲರೂ ಒಮ್ಮನಸ್ಸಿನಿಂದ ಹೇಳ್ರಿ, ಯೇಸು ನಾಮದಲ್ಲಿ ದೇಶ ಗುಣವಾಗಲಿ. ಯಾಕೆ ನಿಮ್ಮಲ್ಲಿರೋ ದೇವರ ಜೀವ ವರ್ಕ್ ಆಗಕ್ಕೆ ಶುರುವಾಗ್ತೈತೆ. ಇನ್ನು ನನ್ನ ದೇಶದಲ್ಲಿ ಮರಣ ಬೀಳಬಾರ್ದು ಅಂತ ಹೇಳ್ರಿ. ಎಲ್ಲ ದೇವರ ಮಕ್ಕಳು ಒಂದೇ ಒಮ್ಮನಸ್ಸಿಂದ ಕೂಗ್ರಿ. ಎಲ್ಲ ಜೋರ ನನ್ನ ಜೊತೆ ಹೇಳ್ರಿ, ಈ ದೇಶವು ಗುಣವಾಗಲಿ. ಕಮಾನ್ ಸೇರಿ, ಕಮಾನ್. ಈ ದೇಶವು ಗುಣವಾಗಲಿ, ಈ ನನ್ನ ರಾಜ್ಯವು ಗುಣವಾಗಲಿ, ಕರೋನಾ ಮುಕ್ತ ರಾಜ್ಯವಾಗಿ ಇದು ಮಾರ್ಪಡಲಿ.
ರಾಜ್ಯವು ಗುಣವಾಗಲಿ.
The name of Jesus. Oxygen ಹೆಚ್ಚಾಗಲಿ ನಮ್ಮ ದೇಶದಲ್ಲಿ. ಮಾತನಾಡ್ರಿ. ಪ್ರತಿಯೊಬ್ಬರನ್ನ ಕಾಪಾಡುವ ಜವಾಬ್ದಾರಿ ದೇವರು ನಿಮ್ಮ ಕೈಲೇ ಕೊಟ್ಟಿದ್ದಾರೆ. You have authority, you have power in the name of.